ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ತುಮಕೂರಲ್ಲಿ ಹೆಗ್ಗೆರೆಯಲ್ಲಿ ಇರೋವಂಥ ಸಮೃದ್ಧಿ ಸಿಲ್ಕಿಗೆ ಹೋಗಿದ್ವಿ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಹೋಗ್ತಾ ಇದ್ದೀವಿ ಡಿ ಮಾರ್ಟಿಂದ, ಹಾಗೆ ಅಲ್ಲಿಗೆ ಹೋದ್ವಿ ಅಂತ. ಇವತ್ತು ಅಲ್ಲಿ ಏನೇನೆಲ್ಲ ಕಲೆಕ್ಷನ್ಸ್ ಇದೆ, ಹಾಗೆ ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ಒಂದು ಶಾಪ್ ಬಂದು ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ ಫೇಮಸ್ ಆಗಿರೋವಂಥದ್ದು. ನಮ್ಮಮ್ಮ ಕೂಡ ಇವರ ಫಾಲೋವರು. ಇವರು ಪ್ರತಿದಿನ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತಾರೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಪ್ರೆಸೆಂಟೇಷನ್ ತುಂಬಾ ಚೆನ್ನಾಗಿದೆ ಅವ್ರದ್ದು. ಹಂಗಾಗಿ ಅದನ್ನು ನೋಡಿ ಅಮ್ಮನೂ ಕೂಡ ಹೋಗ್ಬೇಕು ಒಂದ್ಸಲ ನೋಡ್ಕೊಂಬರೋಣ, ಹತ್ರನೇ ಅಲ್ವಾ ನಮಗೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಇವತ್ತು ತುಮಕೂರಿಗೆ ಹೇಗೂ ವರ್ಕಿಗೆ ಬಂದಿದ್ವಲ್ಲ, ಸರಿ ಆಯಿತು ಹೋಗ್ಬಿಡೋಣ, ಹಾಗೆ ದೀಪಾವಳಿ ಹಬ್ಬ ಬೇರೆ ಇರೋದ್ರಿಂದ ನೋಡೋಣ, ಅಲ್ಲೇನೆ ಶಾಪಿಂಗ್ನ ಮಾಡ್ಕೊಂಡು ಬರೋಣ ಅಂತ ನಾನು ಮತ್ತು ಅಮ್ಮ ಬಂದಿದ್ವಿ. ಹಾಗೆ ನನ್ನ ಜೊತೆ ಇವತ್ತು ನನ್ನ ಸ್ಟೂಡೆಂಟ್ ಕೂಡ ಇದ್ದರು, ಅವರೇ ವಿಡಿಯೋ ಎಲ್ಲ ಮಾಡಿಕೊಟ್ಟಿದ್ದು ಭವ್ಯ ಅಂತ. ಮನೆಯವರು ಕೂಡ ಬಂದಿದ್ದರು, ಅವರು ಹೊರಗಡೆನೇ ಇದ್ದರು, ಒಳಗಡೆ ಏನು ಬರೋಕ್ಕೆ ಹೋಗಲಿಲ್ಲ. ನಾವು ನೋಡೋಣ ಕಲೆಕ್ಷನ್ಸ್ ಅಂತ ನೋಡ್ತಾ ಇದ್ದೀವಿ. ಹೋಲ್ಸೇಲ್ ಪ್ರೈಸಲ್ಲಿ ಇವರು ಸ್ಯಾರೀಸ್ನ ಸೇಲ್ ಮಾಡ್ತಿದ್ದಾರೆ. ಯಾರಾದರೂ ರೀಸೆಲ್ಲಿಂಗ್ನ ಮಾಡೋ ಅಂಥವ್ರು ಕೂಡ ಆರಾಮಾಗಿ ಇಲ್ಲಿ ಬಂದು ತೊಗೊಂಡೋಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ತುಂಬಾ ಕಡಿಮೆ ಪ್ರೈಸಿಂದ ಸ್ವಲ್ಪ ಹೈಯರ್ ರೇಂಜ್ವರೆಗೂ ಕೂಡ ಸ್ಯಾರೀಸ್ ಸಿಗುತ್ತೆ. ನಮ್ಮ ಬಜೆಟ್ ಎಷ್ಟು ಅಂತ ಹೇಳಿದ್ರೆ ಅವ್ರು ಅದರಲ್ಲಿ ತೋರಿಸ್ತಾರೆ. ನೋಡ್ತಿರ್ಬೋದು ಅಲ್ಲಿ ಹಿಂದೆಗಡೆ ಆನ್ಲೈನ್ದು ಎಷ್ಟು ಆರ್ಡರ್ಗಳೆಲ್ಲ ಇದೆ ಅವರಿಗೆ ಅಂದ್ಬಿಟ್ಟು. ಹಾಗೆ ದೀಪಾವಳಿಗೆ, ಗೌರಿ ಹಬ್ಬಕ್ಕೆಲ್ಲ ಏನೋ ಸ್ಪೆಷಲಾಗಿ ಗಿಫ್ಟ್ ಎಲ್ಲ ಕೊಡ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲೆಲ್ಲ ಚೆನ್ನಾಗಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನಾವು ಕೂಡ ನೋಡೋಣ ಅಂತ ಬಂದಿದ್ವಿ. ಇದೆಲ್ಲ ಬಂದು ದೀಪಾವಳಿಗೆ ಅವರು ಆ ಕಸ್ಟಮರ್ಸ್ಗೆ ಗಿಫ್ಟ್ ಕೊಡೋಕ್ಕೆ ಪ್ಯಾಕ್ ಮಾಡಿರೋಂಥ ಕೊರಿಯರ್ಸು. ಹಾಗೆ ಇಲ್ಲೆಲ್ಲ ತುಂಬಾ ಆಫರ್ಗಳೆಲ್ಲ ನಡೀತಾ ಇದೆ ದೀಪಾವಳಿ ಹಬ್ಬಕ್ಕೆ ಅಂತ ಕೂಡ ನೋಡಿದ್ವಲ್ಲ, ಹಂಗಾಗಿ ನಾವು ಕೂಡ ನೋಡ್ತಾ ಇದ್ದೀವಿ. ಹಾಗೆ ಡೈಲಿ ಯೂಸ್ ಮಾಡೋರಿಗೆ, ಅಂದರೆ ಈ ಟೀಚರ್ಸು ಮತ್ತು ಡೈಲಿ ವರ್ಕಿಗೆ ಹೋಗೋ ಅಂಥವ್ರು, ಆ ಥರದವ್ರಿಗೆ ಮಾತ್ರ ಈ ಸೀರೆಗಳು, ಸಿಂಪಲ್ ಆಗಿರೋ ಸೀರೆಗಳೆಲ್ಲ ಸಖತ್ ಯೂಸ್ ಆಗುತ್ತೆ ಅಂತ ನಮಗೆ ಅನ್ನಿಸ್ತು. ಅಂದರೆ ಫಂಕ್ಷನ್ ವೇರ್ಗಳು ಇದೆ, ಬಟ್ ಡೈಲಿ ವೇರ್ ಸ್ಯಾರೀಸು ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನೋಡ್ತಿದ್ವಿ. ಹಾಗೆ ನಾನು ಕೂಡ ದೀಪಾವಳಿ ಹಬ್ಬ ಇದೆಯಲ್ಲ, ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಸ್ಯಾರಿನೇ ಕೊಡೋಣ ಅಂತ ಅನ್ನಿಸ್ತು. ಡಿ ಮಾರ್ಟಲ್ಲಿ ಏನಾದರೂ ಗಿಫ್ಟ್ ಪರ್ಚೇಸ್ ಮಾಡೋಣ ಅಂತ ನೋಡಿದೆ, ಬಟ್ ನಂಗೆ ಅಲ್ಲೇನೂ ಇಷ್ಟ ಆಗಲಿಲ್ಲ. ಹಾಗೆ ಪ್ರೈಸು ಕೂಡ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ಅಲ್ಲೇನು ದೀಪಾವಳಿಗೆ ಅಂತೆಲ್ಲ ಏನು ಅಂತ ಆಫರ್ ಇದೆ ಅಂತ ನಂಗೆ ಅನ್ನಿಸ್ಲಿಲ್ಲ. ಹಾಗೆ ಆ ಹಬ್ಬ ಆಗಿರೋದ್ರಿಂದ ಈಗ ಅರ್ಶಿನ ಕುಂಕುಮಕ್ಕೆ ಅಂತ ಕೊಡ್ತಾ ಇರೋದ್ರಿಂದ ಹೆಣ್ಮಕ್ಳಿಗೆ ಸೀರೆನೇ ಕೊಟ್ಟರೆ ಅವ್ರಿಗೆ ಇಷ್ಟ ಆಗ್ಬೋದು ಅಂದ್ಬಿಟ್ಟು ಸೀರೆನೇ ಕೊಡೋಣ ಅಂತ ನೋಡ್ತಾ ಇದ್ದೀನಿ. ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ನಾನು ನೋಡ್ತಾ ಇದ್ದೆ. ಯಾಕೆಂದರೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡೋಕೆ ನಾನು ಟ್ರೈ ಮಾಡ್ತೀನಿ.
ಫಸ್ಟು ಫ್ಯಾನ್ಸಿ ಸ್ಯಾರಿಯಲ್ಲಿ ನೋಡಿದೆ, ಅದು ಯಾಕೋ ಸ್ವಲ್ಪ ಜಾಸ್ತಿ ಓವರ್ ಆಯ್ತು ಅಂತ ಅನ್ನಿಸ್ತು. ಆಮೇಲೆ ಬೇರೆ ನೋಡೋಣ ಅಂತ ನೋಡಿದ್ವಿ. ಅಷ್ಟರಲ್ಲಿ ಒಂದೆರಡು ಈ ಥರ ರೆಡಿ ಬ್ಲೌಸ್ಗಳು ನನ್ನ ಕಣ್ಣಿಗೆ ಬಿತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ. ಇದೆಲ್ಲ ಫುಲ್ ಸ್ಟಿಚಡ್ ರೆಡಿ ಬ್ಲೌಸಸ್ಸು, ಚೆನ್ನಾಗಿತ್ತು ಕಲೆಕ್ಷನ್ಸ್, ಪರವಾಗಿಲ್ಲ. ಕಲರ್ಗಳು ಕೂಡ ಇತ್ತು ಎಷ್ಟೊಂದು, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲೂ ಕೂಡ ಇತ್ತು. ಎಲ್ಲದೂ ಕೂಡ ಅವರು ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಅವ್ರ ಹತ್ರ. ಬೇಕಂದರೆ ಕೊರಿಯರ್ನು ಕೂಡ ಮಾಡಿಕೊಡ್ತಾರೆ, ಇಲ್ಲಾಂದರೆ ಅಲ್ಲಿಗೆ ಹೋಗಿ ಕೂಡ ತೊಗೊಬೋದು. ನೋಡ್ತಿರ್ಬೋದು ನೀವೇ, 350, 400, 300ಗೆಲ್ಲ ಬ್ಲೌಸ್ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು. ನಾರ್ಮಲಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ತೀವಿ ಅಂದರೆ ಕಡಿಮೆ ಅಂದರೂ 300, 350 ತಗೊತಾರೆ. ಅಂಥದ್ರಲ್ಲಿ ಫುಲ್ಲು 350 ರುಪೀಸ್ಗೆ ರೆಡಿ ಬ್ಲೌಸೇ ಸಿಗುತ್ತೆ ಅಂದರೆ ಆರಾಮಾಗಿ ತಗೋಬೋದು. ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ, ನೋಡಿಕೊಂಡು ನಮ್ಗೆ ಯಾವ ಥರ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಈಗ ಟೈಲರ್ಗಳಂತೂ ನಾವು ಹೇಳಿದ ಥರ ಬ್ಲೌಸ್ಗಳೇ ಹೊಲಿಯಲ್ಲ, ಅಂಥದ್ರಲ್ಲಿ ಒಂದು ನಾಲ್ಕೈದು ರೆಡಿ ಬ್ಲೌಸ್ ಇಟ್ಕೊಂಬಿಟ್ರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ. ಬ್ಲೌಸ್ ಸೆಲೆಕ್ಷನ್ ಆಯಿತು. ಆಮೇಲೆ ನಾನು ಇವಾಗ ಒಂದು ಸ್ಯಾರಿ ಇಷ್ಟ ಆಯಿತು ನನಗೆ. ಈಗ ನೋಡ್ತಿದ್ದೀರಲ್ಲ, ಇದು ಒಂಥರ ಸಿಲ್ವರ್ ಶೇಡಲ್ಲಿತ್ತು, ಲೈಟ್ ಕಲರಲ್ಲಿ ಫಸ್ಟ್ ಟೈಮ್ ನಾನು ತಗೊಂಡಿದ್ದು. ನೋಡೋಣ, ನೋಡಿದ ತಕ್ಷಣ ಇಷ್ಟ ಆಯಿತು, ಹಂಗಾಗಿ ಇರಲಿ ಅಂದ್ಬಿಟ್ಟು ಅದೊಂದು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಇದು ಬಂದು ಸ್ಟೂಡೆಂಟ್ಸ್ಗೆ ಕೊಡೋಕ್ಕೆ ಅಂತ ಹೇಳಿದ್ನಲ್ಲ, ಲೆನಿನ್ ಮೆಟೀರಿಯಲಲ್ಲಿ ಈ ಥರ ಒಂಥರ ಕಾಟನ್ ಥರ ಅನಿಸ್ತು ನೋಡೋಕೆ ನಮಗೆ, ಬಟ್ ಇದು ಲೆನಿನ್ ಮೆಟೀರಿಯಲು. ಈ ಥರ ಟೆಂಪಲ್ ಬಾರ್ಡರ್ ಇರೋಂಥ ಸ್ಯಾರೀಸ್ನ ನೋಡಿದ್ವಿ. ಇದರಲ್ಲಿ ಕಲರ್ಗಳು ಚೆನ್ನಾಗಿತ್ತು, ನಂಗೆ ಕಲರ್ಸ್ ಇಷ್ಟ ಆಯಿತು, ಡಾರ್ಕ್ ಕಲರಲ್ಲಿತ್ತು. ಹಾಗಾಗಿ ಇದರಲ್ಲೇ ನಾನು ಎಲ್ಲರಿಗೂ ಒಂದೊಂದು ಕಲರ್ಸ್ ಅಂದ್ಬಿಟ್ಟು ತಗೊಂಡೆ. ಹಾಗೆ ನೈಟೀಸ್ ಕೂಡ ಇತ್ತು, ಮತ್ತು ಡ್ರೆಸ್ಗಳು ಕೂಡ ಇತ್ತು. ಅಂದರೆ ನಮ್ಗೆ ಟೈಮ್ ಕಡಿಮೆ ಇತ್ತು ಅಲ್ಲಿ, ನಾವು ಫುಲ್ಲು ಎಲ್ಲ ನೋಡೋಕ್ಕಾಗಲಿಲ್ಲ. ಹಾಗೆ ಅಮ್ಮನೂ ಕೂಡ ಒಂದಷ್ಟು ಸ್ಯಾರೀಸ್ನೆಲ್ಲ ತಗೊಂಡ್ರು, ಅದನ್ನ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಕಸ್ಟಮರ್ಸು ಕೂಡ ಅಲ್ಲಿ ಜಾಸ್ತಿ ಇದ್ದರು, ನೋಡ್ತಿರ್ಬೋದು ನೀವೇ. ಅವರು ಕೂಡ ಶಾಪವರು ಬ್ಯುಸಿ ಇರ್ತಾರಲ್ಲ, ಹಂಗಾಗಿ ಜಾಸ್ತಿ. ಆಮೇಲೆ ನಾವು ಕೂಡ ಸ್ವಲ್ಪ ಬೇಗನೆ ಬರಬೇಕಿತ್ತು ರಿಟರ್ನು, ಅದಕ್ಕೆ ಜಾಸ್ತಿ ಎಲ್ಲ ನೋಡೋಕ್ಕೆ ಹೋಗಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಫ್ರೀಯಾಗಿ ಅದಕ್ಕೆ ಅಂತಲೇ ಹೋಗಬೇಕು. ಇವತ್ತು ನಾವು ಹೋಗಿರೋದು ಬಂದು 3 ಕೆಲಸಕ್ಕೆ, ನಂಗೆ ಸ್ವಲ್ಪ ಟೈಮ್ ಕಡಿಮೆ ಇತ್ತು ನಮ್ಮ ಹತ್ರ. ಬೇಗ ಬೇಗ ನೋಡಿಕೊಂಡು ನಮ್ಗೆ ಏನು ಬೇಕೋ ಅಷ್ಟನ್ನು ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಕ್ವಾಲಿಟಿ ವೈಸ್ ಓಕೆ ಅಂತ ಅನಿಸುತ್ತೆ, ವರ್ತ್ ಫಾರ್ ಮನಿ. ತುಂಬ ಫುಲ್ಲು ಕಾಸ್ಟ್ಲಿನೂ ಅಲ್ಲ, ಫುಲ್ ಕಡಿಮೆನೂ ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಆ ಬಟ್ಟೆಗಳು ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ಡೈಲಿ ಯೂಸ್ ಮಾಡೋರ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಗ ಅಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಕೂಡ ಇತ್ತು. ನಾವು ಬಿಲ್ಲಿಂಗ್ ಕೌಂಟರಿಗೆ ಬಂದಾಗ ಈ ಒಂದು ಸ್ಯಾರಿ ನನ್ನ ಕಣ್ಣಿಗೆ ಬಿತ್ತು. ನಿಜವಾಗ್ಲೂ ಸಖತ್ತಾಗಿದೆ ಕಲರ್ ಅಲ್ವಾ, ನಂಗೆ ತುಂಬಾ ಇಷ್ಟ ಆಯಿತು. ಈಗ ವೀಡಿಯೋ ನೋಡಬೇಕಾದ್ರೂ ಅನ್ನಿಸ್ತಿದೆ ನನಗೆ ತಗೋಬೇಕಿತ್ತು ಅಂತ. 3600 ಏನೋ ಹೇಳಿದ್ರು ಪ್ರೈಸ್ ಅದು ಬಂದು. ಅಂದರೆ ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಅದ್ರದ್ದು ಕಾಪಿ ಮಾಡಿರ್ತಾರೆ. ಬಟ್ ಸಾಕು, ಈಗ 10,000 20,000 ಕೊಟ್ಟು ಒಂದು ಸೀರೆ ತಗೊಳ್ಳೋದಕ್ಕಿಂತ ಅದೇ 10,000ಕ್ಕೆ 3 ಸೀರೆ 4 ಸೀರೆ ಬರುತ್ತಲ್ಲ ಅಂತ ಕೂಡ ಅನ್ನಿಸ್ತು. ಮೈಸೂರು ಸಿಲ್ಕ್ ಸೀರೆ ಒಂದಿರಬೇಕು, ಒಂದು ಇದೆ ಅಷ್ಟೇ. ಮತ್ತೆ ನನಗೆ ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕು ಅಂತೇನು ಅದು ಇಷ್ಟ ಆಗಲಿಲ್ಲ. ಇಲ್ಲಿದ್ದಂಥ ಕಲೆಕ್ಷನ್ಸ್ ಇಷ್ಟ ಆಯಿತು.
ಫೈನಲಾಗಿ ನಮ್ಮದು ಬಿಲ್ಲಿಂಗ್ ಮಾಡೋ ಅಷ್ಟರಲ್ಲಿ ಅಲ್ಲಿದ್ದಂಥ ಒಂದಷ್ಟು ಸ್ಯಾರೀಸ್ನೆಲ್ಲ ನಾನು ನೋಡ್ತಾ ಇದ್ದೆ. ಇವರೇ ಬಂದು ಓನರು, ಅಮ್ಮ ಮಗ ಇಬ್ಬರು ಇರ್ತಾರೆ ಶಾಪಲ್ಲಿ. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಪರವಾಗಿಲ್ಲ. ಕೆಲವೊಂದೆಲ್ಲ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಹೋಗೋ ಶಾಪ್ಗಳಲ್ಲಿ ಅವರು ಇನ್ಸ್ಟಾಗ್ರಾಮಲ್ಲಿ ಹೇಗಿರ್ತಾರೆ ಆ ಥರ ಅಲ್ಲಿ ಒರ್ಜಿನಲಾಗಿ ಇರಲ್ಲ. ಬಟ್ ಇಲ್ಲಿ ನನಗೇನು ಆ ಥರ ಅನ್ನಿಸ್ತಿಲ್ಲ. ಅವರು ತುಂಬಾ ಚೆನ್ನಾಗಿ ಬಂದ ಕಸ್ಟಮರ್ಸ್ನು ಕೂಡ ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ರು. ಹಾಗೆ ಅವ್ರು ಹೇಳ್ತಿದ್ರು, ತುಂಬ ಜನ ಬಂದು ವೀಡಿಯೋ ಮಾಡ್ತೀವಿ ಅಂತೆಲ್ಲ ಕೇಳಿದ್ದಾರೆ, ಬಟ್ ನಾವು ಯಾರನ್ನೂ ಆ ಥರ ಕೊಲಾಬ್ರೇಷನ್ ಎಲ್ಲ ಮಾಡಿಸ್ಬೇಕು ಅಂತ ನಮ್ಗನ್ಸಿಲ್ಲ, ನಾವಾಗೆ ಸ್ವಂತವಾಗೇ ಬೆಳಿಬೇಕು ನಾವು ಅಂತ ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದ್ರು. ಅದು ನಿಜವಾಗ್ಲೂ ಖುಷಿ ಆಯಿತು ಒಂಥರ. ನನಗೂ ಅಷ್ಟೇ, ನಾನೇನಿದು ಪ್ರಮೋಟ್ ಅಂತ ಮಾಡ್ತಿಲ್ಲ, ನಮಗೆ ಅಲ್ಲಿ ಇಷ್ಟ ಆಯಿತು, ಅಲ್ಲಿ ಅಟ್ಮಾಸ್ಫಿಯರ್ ಆಗಿರ್ಬೋದು, ಹಾಗೆ ಅವರು ಕಸ್ಟಮರ್ ಹತ್ರ ನಡ್ಕೊಳ್ಳೋ ಅಂಥ ರೀತಿ ಆಗಿರ್ಬೋದು ಇಷ್ಟ ಆಯಿತು. ಹಂಗಾಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ವಿಸಿಟ್ ಮಾಡ್ಬೋದು. ನಾವೊಂದು 15 ಮೇಲೆ ಸೀರೆನ ಪರ್ಚೇಸ್ ಮಾಡಿದ್ವಿ. ಹಾಗಾಗಿ ಒಂದು ಸ್ಯಾರಿ ನಮಗೆ ಅಲ್ಲಿ ಗಿಫ್ಟಾಗಿ ಕೂಡ ಕೊಟ್ಟರು. ಅದರಲ್ಲೂ ಕೂಡ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದನ್ನೇ ಅವರು ಗಿಫ್ಟಾಗಿ ಕೂಡ ಕೊಟ್ಟರು. ಚೆನ್ನಾಗಿತ್ತು ಒಂಥರ ಇವತ್ತಿನ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ನಿಮಗೂ ಸೇಮ್ ಟು you. ಅಲ್ಲಿ ಶಾಪಿಂಗ್ ಮಾಡಿದಂಥ ಎಲ್ಲ ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು ವಿಶ್ ಮಾಡ್ತಿದ್ರು ದೀಪಾವಳಿ ಹಬ್ಬಕ್ಕೆ. ಹಾಗೆ ನಮಗೂ ಕೂಡ ವಿಶ್ ಮಾಡಿದ್ರು. ಅಲ್ಲಿಂದ ಅಮ್ಮ ಹಾಗೆ ಊರಿಗೆ ಹೋದರು. ಅವ್ರನ್ನ ನಾವು ಅಲ್ಲಿಂದ ಬಸ್ ಹತ್ತಿಸ್ಬಿಟ್ಟು ನಾವು ಊರ ಕಡೆ ಬಂದ್ವಿ.
ಹಾಯ್ ಎಲ್ಲರಿಗೂ. ಸಮೃದ್ಧಿ ಸಿಲ್ಕಲ್ಲಿ ನಾವೇನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತ ಹಾಗೆ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಅಮ್ಮನೂ ಕೂಡ ಒಂದಷ್ಟು ಸ್ಯಾರೀಸ್ನ ತಗೊಂಡ್ರು, ಬಟ್ ಅವರು ಊರಿಗೆ ಹೋಗಿದ್ರಿಂದ ಅದು ಅವ್ರ ಹತ್ರ ಸೇರ್ಕೊಂತು. ನಾನೇನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ. ನನಗೆ ಅಲ್ಲಿ ಫಸ್ಟು ಇಷ್ಟ ಆಗಿದ್ದು ಬಂದು ಈ ಬ್ಲೌಸು, ರೆಡಿಮೇಡ್ ಬ್ಲೌಸು ತುಂಬಾ ಕಡಿಮೆ ಪ್ರೈಸ್ಗೆ, ಕ್ವಾಲಿಟಿನೂ ಓಕೆ ಅಂತ ಅನ್ನಿಸ್ತು. ನಾವು ಇನ್ನು ಎಷ್ಟು ಸಲ ಹಾಕ್ಕೊತೀವಿ ಅಲ್ಲ, ಒಂದು ಟೂ ಟೈಮ್ಸ್ 3 ಟೈಮ್ಸ್ ಹಾಕೊಳ್ಳೋ ಅಷ್ಟರಲ್ಲಿ ಬೇಜಾರಾಗುತ್ತೆ. ಬಟ್ ಈ ಪ್ರೈಸ್ಗೆ ಆರಾಮಾಗಿ ತೊಗೋಬೋದು. ಇದು ಬಂದು ಎಲ್ಲ ಬಿಲೋ 500 ಒಳಗಡೆ ತುಂಬಾ ಚೆನ್ನಾಗಿರೋ ಬ್ಲೌಸ್ಗಳು ಸಿಗುತ್ತೆ. ಇದು ಎಕ್ಸಾಕ್ಟ್ ಪ್ರೈಸ್ ಅಂದರೆ 380 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ ಆಪ್ಷನ್ಸ್ ಇತ್ತು. ಇದು ವಿ ನೆಕ್ಕಲ್ಲಿ ಬಂದಿರೋದ್ರಿಂದ ಒಂಥರ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ನನ್ನ ಹತ್ರ ಬ್ಲ್ಯಾಕ್ ಸ್ಯಾರೀಸ್ ತುಂಬಾ ಇದೆ, ಅದರಲ್ಲಿ ಯಾವುದಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು ನಾನು ತಗೊಂಡೆ. ಹಾಗೆ ಬೇರೆ ಕಲರ್ ಸ್ಯಾರಿಗೂ ಕೂಡ ಇದನ್ನು ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಯೂಸ್ ಮಾಡ್ಕೋಬೋದು. ಸ್ಲೀವಲ್ಲಿ ಬಂದು ಆರ್ಗ್ಯಾನ್ಸಾ ಮೆಟೀರಿಯಲ್ ಈ ಥರ ಬಫಲ್ಲಿ ಕೊಟ್ಟಿದ್ದಾರೆ. ಈ ಥರ ಒಂದು ಬ್ಲೌಸ್ನ ನಾವು ಸ್ಟಿಚ್ ಮಾಡಿಸ್ಬೇಕಂದ್ರೇ ಅದಕ್ಕೆ 500 600 ಚಾರ್ಜ್ ಮಾಡ್ತಾರೆ. ಅಂಥದ್ರಲ್ಲಿ 380 ರುಪೀಸಿಗೆ ಈ ಥರ ಫುಲ್ ಬ್ಲೌಸೇ ಸಿಗುತ್ತೆ ಅಂದರೆ ಆರಾಮಾಗಿ ತಗೋಬೋದು ಅಂತ ನಂಗೆ ಅನ್ನಿಸ್ತು. ಆ ಕಪ್ಸು ಕೂಡ ಇದೆ, ಇದು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫಿಟ್ಟಿಂಗಾಗಿ. ಪ್ಲೈನ್ ಸ್ಯಾರಿಗಳೆಲ್ಲ ಉಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬ್ಯಾಕಲ್ಲಿ ಉಕ್ಸ್ ಕೊಟ್ಟಿದ್ದಾರೆ, ಬ್ಯಾಕು ಕೂಡ ವಿ ಶೇಪಲ್ಲಿದೆ. ಈ ಥರ ನನ್ನ ಹತ್ರ ಇರಲಿಲ್ಲ, ಇದೊಂದು ಫಸ್ಟ್ ಟೈಮ್ ನಾನು ತೊಗೊಂಡಿದ್ದು ಈ ಥರ ವಿ ನೆಕ್ಕಲ್ಲಿ. ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ಹಾಗೆ ಈಗ ನಮ್ಮದು ಥರ್ಡ್ ಬ್ಯಾಚ್ ಕೂಡ ಮುಗೀತಾ ಇದೆಯಲ್ಲ, ಅವ್ರದ್ದು ಸರ್ಟಿಫಿಕೇಷನ್ ಡೇ ಕೂಡ ಹತ್ರದಲ್ಲೇ ಇದೆ, ಆವಾಗ ನೋಡೋಣ ಹಾಕೊಳ್ಳೋಣ ವೇರ್ ಮಾಡಿಬಿಟ್ಟು ಅಂತ ಅವಾಗ ಹಾಕೊಳ್ಳೋಣ ಅಂದ್ಕೊಂಡು ತಗೊಂಡಿದ್ದೀನಿ. ಬ್ಯಾಕಲ್ಲಿ 4 ಹುಕ್ಸ್ನ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಡೀಪು ಎಲ್ಲ ತುಂಬ ಜಾಸ್ತಿನೂ ಅಲ್ಲ, ತುಂಬಾ ಕಡಿಮೆನೂ ಇಲ್ಲ, ಈ ಥರ ಬಂದಿದೆ. ಈ ಬ್ಲೌಸ್ ನಂಗೆ ಫಸ್ಟ್ ಇಷ್ಟ ಆಯಿತು. ಕಲರ್ಸ್ ಇತ್ತು ತುಂಬ ಇದರಲ್ಲಿ, ಆದರೆ ಬ್ಲ್ಯಾಕ್ ಆದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ಬ್ಲ್ಯಾಕಲ್ಲಿ ತಗೊಂಡೆ. ಹಾಗೆ ಬಂದು ಇನ್ನೊಂದು ಈ ಥರ ಪರ್ಪಲ್ ಕಲರಲ್ಲಿ ಒಂದು ಬ್ಲೌಸು. ಇದು ಆರ್ಗ್ಯಾನ್ಸಾ ಬ್ಲೌಸು ಪರ್ಪಲ್ ಕಲರಲ್ಲಿತ್ತು. ಇದರಲ್ಲೂ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ ಕಲರ್ಗಳು. ನನಗೆ ಪರ್ಪಲ್ ಕಲರ್ ಇಷ್ಟ ಆಯಿತು, ಯಾಕಂದರೆ ಇದಕ್ಕೆ ನಾನು ಮ್ಯಾಚ್ ಮಾಡ್ಕೊಂಡು ಒಂದು ಸ್ಯಾರಿ ಕೂಡ ತೊಗೊಂಡಿದ್ದೀನಿ. ಹಂಗಾಗಿ ಇದು ಬಂದು 300 ರುಪೀಸ್ ಅಷ್ಟೇ, ಆರಾಮಾಗಿ ತೊಗೋಬೋದು ಅಂತ ಅನ್ನಿಸ್ತು ನನಗೆ. ನಾನು ಚಿಕ್ಕಪೇಟೆಲೆಲ್ಲ ರೆಡಿ ಬ್ಲೌಸ್ಗಳನ್ನ ನೋಡಿದ್ದೀನಿ, ಬಟ್ ಅಲ್ಲಿಗಿಂತ ಇನ್ನೂ ಕಡಿಮೆ ಪ್ರೈಸ್ಗೆ ಇಲ್ಲಿ ನನಗೆ ಸಿಕ್ತು, ಹಂಗಾಗಿ ತೊಗೊಂಡೆ. ಒಂಥರ ಡಿಫ್ರೆಂಟಾಗಿದೆ ಸ್ಲೀವೆಲ್ಲ, ನೋಡೋಣ ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ಅಂತ. ಇದು ಬಂದು ಬ್ಯಾಕ್ ಫ್ರಂಟಲ್ಲಿ ಹುಕ್ಸ್ ಇದೆ, ಬ್ಯಾಕಲ್ಲಿ ನಾರ್ಮಲ್ ಆಗಿ ಈ ಥರ ಯು ಶೇಪಲ್ಲಿ ಕೊಟ್ಟಿದ್ದಾರೆ. ನೋಡೋಣ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸೈಜ್ ಬಂದು ಫ್ರೀ ಸೈಜ್ ಇರುತ್ತೆ. ಇದು ನನಗೆ ಪರ್ಫೆಕ್ಟಾಗಿ ಆಗುತ್ತೆ. ನಾನು ಹಾಕೊಂಡು ಕೂಡ ಒಂದ್ಸಲ ನೋಡಿದೆ, ಪರ್ಫೆಕ್ಟಾಗಿದೆ ಸೈಜು. ಹಾಗಾಗಿ ರೆಡಿ ಬ್ಲೌಸ್ಗಳು ಆರಾಮಾಗಿ ತೊಗೋಬೋದು. ಇದಕ್ಕೆ ನಾನು ಮ್ಯಾಚಿಂಗ್ ಅಂದ್ಬಿಟ್ಟು ಈ ಸ್ಯಾರಿದ ತಗೊಂಡೆ. ಇದು ನಂಗೆ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು. ಬ್ಲ್ಯಾಕ್ ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿದೆ. ಪರ್ಪಲ್ ಬಂದು ನಮ್ಮ ಮನೆಯವರ ಫೇವ್ರೇಟ್ ಕಲರು, ಬ್ಲ್ಯಾಕ್ ನನ್ನ ಫೇವ್ರೇಟ್ ಕಲರು. ಎರಡು ಮಿಕ್ಸ್ ಆಗಿ ಸಿಕ್ತಲ್ಲ, ಹಾಗಾಗಿ ನೋಡಿದ ತಕ್ಷಣ ನಂಗೆ ಇದು ಬೇಕು ಅಂತ ನಾನು ಎತ್ಕೊಂಬಿಟ್ಟೆ. ಈ ಒಂದು ಸ್ಯಾರಿಗೆ ನಾನು ಈ ಬ್ಲೌಸ್ನ ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ವಿಡಿಯೋದಲ್ಲಿ ಕಲರ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತಿದೆ, ಬಟ್ ಮ್ಯಾಚ್ ಆಗುತ್ತೆ. ಇದರಲ್ಲೂ ಕೂಡ ಬ್ಲೌಸ್ ಬಂದಿದೆ. ನೋಡೋಣ ಸ್ಟಿಚ್ ಮಾಡ್ಸೋದಾ ಇಲ್ಲ ಹಾಗೆ ಹಾಕೋದಾ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಮಾಡಬೇಕು. ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದು 700 ಸಮಥಿಂಗ್ ಏನೋ ಇತ್ತು, 780 ಏನೋ ಆಯಿತು ಇದು. ಇದರಲ್ಲೂ ಅಷ್ಟೇ ಕಲರ್ ಎಲ್ಲ ಇತ್ತು, ಬಟ್ ನನಗೆ ಈ ಒಂದು ಕಲರ್ ತುಂಬಾ ಇಷ್ಟ ಆಯಿತು. ಕಾಂಬಿನೇಷನ್ ಈ ಥರ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ನೋಡೋಣ ಟ್ರೈ ಮಾಡೋಣ ಅಂತ ತೊಗೊಂಡೆ. ಅದೇ ಸರ್ಟಿಫಿಕೇಷನ್ ಡೇ ಇದೆ ಅಂತ ಹೇಳಿದ್ನಲ್ಲ, ಅವಾಗ ಆಲ್ಮೋಸ್ಟ್ ಬ್ಲ್ಯಾಕೇ ಹಾಕೋದು, ಹಾಗಾಗಿ ಅದಕ್ಕೆ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಬ್ಲೌಸು ಸ್ಟಿಚ್ ಮಾಡ್ಸೋದಾ ಇಲ್ವಾ ನೋಡಬೇಕು ಒಂದ್ಸಲ, ಅದ್ರ ಮೇಲೆ ಹಾಕ್ಕೊಂಡು ನೋಡಿ ಮ್ಯಾಚ್ ಆಗುತ್ತೆ ಪರ್ಫೆಕ್ಟ್ ಅಂತ ಅನಿಸಿದ್ರೆ ಅದನ್ನೇ ಹಾಕ್ಕೊತೀನಿ. ಇಲ್ಲಾಂದರೆ ಇದು ಕೂಡ ಚೆನ್ನಾಗಿ ಬಂದಿದೆ ಬ್ಲೌಸು, ಫುಲ್ಲು ಪರ್ಪಲಲ್ಲಿ ಬಂದಿದೆ. ಬ್ಲ್ಯಾಕು ಮತ್ತು ಪರ್ಪಲ್ ನೋಡಿ ಇಷ್ಟು ಸಖತ್ತಾಗಿದೆ ಕಲರ್ ಮಾತ್ರ, ಬ್ಲ್ಯಾಕು ಪರ್ಪಲ್ ಕಾಂಬಿನೇಷನು. ನೋಡೋಣ ಸ್ಟಿಚ್ ಮಾಡ್ಸೋದೋ ಇಲ್ವಾ ಗೊತ್ತಿಲ್ಲ. ನಿಮ್ಗೇನು ಅನಿಸುತ್ತೆ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಇದೊಂದು ಸೀರೆ ನಂಗೆ ಇಷ್ಟ ಆಯಿತು. ಅಮ್ಮನೂ ಕೂಡ ಇದೇ ಥರ ಸ್ವಲ್ಪ ಈ ಮೆಟೀರಿಯಲಲ್ಲೇ ಅವರು ಕೂಡ ಒಂದು ತೊಗೊಂಡ್ರು. ಅವರು ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿ ತೊಗೊಂಡ್ರು ಈ ಸಲ. ಅದಾದಮೇಲೆ ಮತ್ತೆ ಇನ್ನೊಂದು ಸ್ಯಾರಿ ಇದು ಸಿಲ್ವರ್ ಶೇಡಲ್ಲಿತ್ತು. ನನ್ನ ಹತ್ರ ಲೈಟ್ ಕಲರ್ಸು ತುಂಬಾ ಕಡಿಮೆ, ನಾನು ಲೈಟ್ ಕಲರ್ಸ್ ಅಷ್ಟಾಗಿ ಇಷ್ಟಪಡಲ್ಲ. ಬಟ್ ಇದ್ಯಾಕೋ ನೋಡ್ತಿದ್ದಂಗೆ ಇಷ್ಟ ಆಯಿತು. ಬಟ್ ಹಾಗೆ ಪ್ರೈಸು ಕೂಡ ಕಡಿಮೆಗೆ ಸಿಕ್ತು, ಜಸ್ಟ್ 850 ರುಪೀಸ್ ಅಷ್ಟೇ ಇದು. ಇದರಲ್ಲಿ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದು ಒರ್ಜಿನಲ್ ಅಂದರೆ 15,000 16,000 ಇರುತ್ತೆ. ಹಾಗೆ ಕಾಪಿ ಬಂದು 2,000 3,000 4,000 ತನಕ ಸಿಗುತ್ತೆ. ಬಟ್ ಇಷ್ಟು 850 ರೇಂಜಲ್ಲಿ ಈ ಥರ ಸ್ಯಾರಿ ಸಿಗುತ್ತೆ ಅಂದರೆ ಆರಾಮಾಗಿ ತೊಗೋಬೋದು ಅಂತ ನಂಗೆ ಅನ್ನಿಸ್ತು. ಒಂದೇ ಒಂದು ಪೀಸ್ ಇತ್ತು ಇದು ಲಾಸ್ಟು.
ಇದನ್ನ ಬೇರೆ ಕೇಳಿದೆ ಕಲರು, ಅದರಲ್ಲಿ ನನಗೆ ಅವನು 2000 ಮೇಲಿದೆ ಅಂತಂದರು. ಇದು ಈ ಪ್ರೈಸಲ್ಲಿ ಇದೊಂದೇ ಕಲರ್ ಸಿಕ್ಕಿದ್ದು. ನೋಡೋಣ, ಇರಲಿ, ಯಾವಾಗಾದರೂ ಒಂದ್ಸಲ ಹಾಕೊಳ್ಳೋಣ ಅಂತ ಅನಿಸ್ತು. ಫುಲ್ಲು ಎಲ್ಲ ಸೆಲ್ಫಲ್ಲೇ ಇದೆ ಬ್ಲೌಸು ಮತ್ತು ಸ್ಯಾರಿ ಫುಲ್ಲು. ಒಂಥರ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ನೋಡೋಣ, ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಬೋದು ಅಂತ ತಗೊಂಡಿದ್ದೀನಿ. ಹೇಗಿದೆ ಅಂದ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಇದೊಂದು ಸ್ಯಾರಿ. ಅದಾದಮೇಲೆ ಲಾಸ್ಟು ಇದು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಕೊಡೋದಕ್ಕೆ ಅಂದ್ಬಿಟ್ಟು ಎಲ್ಲರಿಗೂ ಕೂಡ ತಗೊಂಡೆ. ಆಲ್ಮೋಸ್ಟು ಒಂದು 10 ಪೀಸ್ ಮೇಲೆ ತೊಗೊಂಡ್ವಿ. ಅಮ್ಮನೂ ತೊಗೊಂಡ್ರು ಇದರಲ್ಲಿ. ಅದರಲ್ಲಿ ನಾನು ಕೂಡ ಒಂದು, ನಂಗೆ ಈ ಕಲರ್ ಇಷ್ಟ ಆಯಿತು, ಬ್ಲೂ ಕಲರು, ಹಂಗಾಗಿ ನಾನು ಕೂಡ ಒಂದು ಇರಲಿ ಅಂತ ಇಟ್ಕೊಂಡೆ. ಇದು ಲೆನಿನ್ ಮೆಟೀರಿಯಲ್ ಅಂತ ಕರೀತಾರೆ, ಕಾಟನ್ನು ಅಲ್ಲ, ಇದು ಲೆನಿನ್ ಮೆಟೀರಿಯಲ್ಲು. ನೋಡಿ, ಸಾಫ್ಟಾಗಿ ಚೆನ್ನಾಗಿದೆ. ಎಲ್ಲರೂ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಂದ್ರೆ, ಇಲ್ಲ ಸಿಂಪಲ್ಲಾಗಿ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಹಾಕೋಬೋದು. ಟೆಂಪಲ್ ಬಾರ್ಡರ್ ನಂಗೆ ತುಂಬಾ ಇಷ್ಟ ಆಯಿತು. ಇದು ಒಂಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಬ್ಲೌಸು ಕೂಡ ಬಂದಿದೆ ಇದಕ್ಕೂ, ಈ ಥರ ಇದೆ. ಇದರಲ್ಲೇ ತುಂಬ ಕಲರ್ಸ್ ಕಲರ್ಸ್ ಎಲ್ಲ ಇತ್ತು. ಗ್ರೀನು, ಮೆರೂನು, ಪಿಂಕು, ಮತ್ತು ಪರ್ಪಲ್ ಇತ್ತು, ಡಾರ್ಕ್ ಪರ್ಪಲ್ಲು, ಮತ್ತು ಈ ಥರ ಬ್ಲೂ, ಈ ಥರ ತುಂಬಾ ಕಲರ್ ಆಪ್ಷನ್ಸ್ ಇತ್ತು. ಅದನ್ನೆಲ್ಲ ಅವರಿಗೆ ಅಂತ ತಗೊಂಡೆ. ಅದೆಲ್ಲ ಆಲ್ರೆಡಿ ಪ್ಯಾಕ್ ಆಗಿದೆ, ಹಾಗಾಗಿ ನಾನೀಗ ತೋರ್ಸೋಕೆ ಹೋಗ್ತಿಲ್ಲ. ಸೇಮ್ ಇದೇ ಪ್ಯಾಟ್ರನಲ್ಲಿ ಕಲರ್ ಕಲರ್ಸು ತಗೊಂಡೆ ಅಷ್ಟೇ. ಹೋಗಿದ್ದಕ್ಕೂ ನಮಗೆ ಲಾಸ್ ಅಂತ ಏನು ಅನ್ನಿಸ್ಲಿಲ್ಲ, ಎಲ್ಲದೂ ಕೂಡ ಇಷ್ಟ ಆಯಿತು. ನನಗೂ ಅಷ್ಟೇ, ಅಮ್ಮಂಗೂ ಅಷ್ಟೇ. ನೋಡೋಣ ಅಂತ ಹೋಗಿದ್ದು ನಾವು ಹೇಗಿರುತ್ತೋ ಫಸ್ಟ್ ಟೈಮ್ ಅಂದ್ಬಿಟ್ಟು, ಬಟ್ ಇಷ್ಟ ಆಯಿತು, ಪರವಾಗಿಲ್ಲ. ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಿದ್ದಾರೆ, ಆರಾಮಾಗಿ ತೊಗೋಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಕೂಡ ಒಂದ್ಸಲ ಹೋಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಡೈಲಿ ಯೂಸ್ ಮಾಡೋರು, ಟೀಚರ್ಸು ಡೈಲಿ ವರ್ಕಿಗೆ ಏನಾದ್ರು ಹೋಗ್ತಾರೆ ಅಂದರೆ ಆ ಥರದವ್ರಿಗೆಲ್ಲ ತುಂಬಾ ರೀಸನಬಲ್ ಪ್ರೈಸಲ್ಲಿ ಸೀರೆಗಳು ಸಿಗುತ್ತೆ. ಯಾರಿಗಾದ್ರೂ ಬೇಕಂದರೆ ಚೆಕ್ ಮಾಡ್ಬೋದು. Samruddhisilkhouse ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಪೇಜಿಂದನೇ ಅವರು ಇಷ್ಟು ಫೇಮಸ್ ಆಗಿರೋದು. ನಾವು ಇಲ್ಲಿಂದ ಅಷ್ಟು ದೂರ ಹುಡ್ಕೊಂಡು ಹೋದ್ವಿ ಅಂದರೆ ಅದು ಇನ್ಸ್ಟಾಗ್ರಾಮ್ ನೋಡೇನೆ. ಅಮ್ಮ ನೋಡ್ತಾನೆ ಇದ್ರು, ಹೋಗೋಣ ಒಂದ್ಸಲ ಹೋಗೋಣ ಅಂತ ಹೇಳ್ತಾ ಇದ್ರು. ಹಂಗಾಗಿ ಸರಿ, ಹೇಗೂ ತುಮಕೂರ್ಗೆ ಹೋಗಿದ್ವಲ್ಲ ಅವತ್ತು ಅಂದ್ಬಿಟ್ಟು ನಾವು ಹೋಗಿ ಬಂದ್ವಿ. ಹೋಗಿದ್ದಕ್ಕೂ ಏನು ಲಾಸ್ ಇಲ್ಲ ಅಂತಲೇ ಹೇಳ್ಬೋದು. ಕಡಿಮೆ ಪ್ರೈಸ್ಗೆ ತುಂಬ ಒಳ್ಳೆ ಬಟ್ಟೆಗಳು ನಮಗೆ ಸಿಕ್ತು. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋ ಬಂದು ದೀಪಾವಳಿ ಹಬ್ಬದ್ದು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಂಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗಿ ಇವಾಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾವ ಸ್ಯಾರಿ ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನನಗೂ ಕೂಡ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ನ ಓದೋದಕ್ಕೆ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.